ದುಬೈನಲ್ಲಿ ಇನ್ವೆಸ್ಟ್ಮೆಂಟ್ ಅಂದರೆ ಯಾವುದ್ರ ಮೇಲೆ, ಹೇಗೆ?
ದುಬೈನಲ್ಲಿ ಹೂಡಿಕೆ ಅನ್ನೋದು ಇವತ್ತಿನ ದಿನ ಭಾಳ ಅಗತ್ಯ.
ಹ್ಮ್.
ಯಾಕೆ ಅಂತಂದರೆ ನಿಮಗೆ ಎಲ್ಲಿ ಹೂಡಿಕೆ ಮಾಡಿದರೆ ಹೆಚ್ಚು ರಿಟರ್ನ್ಸ್ ಬರುತ್ತೆ ಅನ್ನೋದು ನೋಡಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ಅದನ್ನು ನಮ್ಮ ಸಂಸ್ಥೆಯಿಂದನೇ, ನಾನೇನು ಕೆಲಸ ಮಾಡ್ತಾರುವಂಥ ಕಂಪ್ನಿ ಇದೆಯಲ್ಲ ಪರ್ವಾ ಗ್ರೂಪ್, ಅದರದ್ದು ಫೌಂಡರ್ ಆ್ಯಂಡ್ ಚೇರ್ಮನ್ ನೀಲೇಶ್ ಇದ್ದಾರೆ.
ಹಾಂ.
ನಾನು ಕೋ ಫೌಂಡರಾಗಿ ಕೆಲಸ ಮಾಡ್ತೀವಿ. ನಾವು ಈ ಗೈಡೆನ್ಸ್ನು ಕೂಡ ನಾವು ಮಾಡ್ತೀವಿ ಬಂದವರಿಗೆ. ಯಾಕೆಂದರೆ ಹಲವಾರು ಆಪರ್ಚುನಿಟಿಗಳಿದ್ದಾವೆ, ಎಲ್ಲಿ ಹಾಕಬೇಕು, ಎಲ್ಲಿ ಹಾಕಿದರೆ ಯಾವ ರೀತಿ ರಿಟರ್ನ್ಸ್ ಬರುತ್ತೆ ಅನ್ನೋದು ಗೈಡೆನ್ಸ್ ಗೊತ್ತಿರಲ್ಲ.
ಹ್ಮ್.
ಸೊ ನಾವಲ್ಲಿ ಇಪ್ಪತ್ನಾಲ್ಕು ವರ್ಷದಿಂದ ನೆಲೆಯೂರಿದ್ದು ಎಲ್ಲೆಲ್ಲಿ ಏನಾಗುತ್ತೆ, ಏನು ಮಾಡ್ತಾರೆ, ಯಾವ ರೀತಿ ಕಂಪ್ನಿಗೆ ಇನ್ವೆಸ್ಟ್ ಮಾಡಿದರೆ ಏನು ಬರುತ್ತೆ ನಮ್ಗೆ ಅನುಭವ ಇದೆ.
ಹ್ಮ್.
ನಾವು ಅದನ್ನು ಗೈಡ್ ಮಾಡ್ತೀವಿ. ಅವರು ಟ್ರಯಲ್ ಆ್ಯಂಡ್ ಎರರ್ ಮಾಡೋದು ಬೇಕಿಲ್ಲ, ಏನು ಮಾಡಿದ್ರೆ ಅದು ಮಾಡ್ಬೋದು.
ಓಕೆ.
ಸೊ ಅದರಲ್ಲಿ ಮು ಪ್ರಮುಖವಾಗಿ ನಿಮಗೆ ಇರೋದು real estate.
Real estate.
Real ಎಸ್ಟೇಟಲ್ಲಿ So real estate ಅಂತ ಬಂದಾಗ ನೀವು ಇಲ್ಲಿ ಹೂಡಿಕೆ ಮಾಡಿದರೆ ಎಷ್ಟು ಬರುತ್ತೆ ನಮಗೆ ನಮಗೆ ಗೊತ್ತು.
Okay. ಹಾಂ. ಹ್ಮ್.
ಸೊ ಅಲ್ಲಿ ಯಾಕೆ ಮಾಡಬೇಕು ಅನ್ನೋದು ಕೂಡ ನಾವು ಹೇಳ್ಕೊಡ್ತೀವಿ. ಯಾಕೆ ಅಂತಂದರೆ ರಿಯಲ್ ಎಸ್ಟೇಟ್ ಈಗ ಒಂದು eighty percent of the business ಏನಿದೆ ದುಬೈನಲ್ಲಿ, ಇನ್ವೆಸ್ಟ್ಮೆಂಟ್ಸು, ಬಿಸ್ನೆಸ್ ಅಲ್ಲ, ಇನ್ವೆಸ್ಟ್ಮೆಂಟ್ಸಲ್ಲಿ ಈ ರಿಯಲ್ ಎಸ್ಟೇಟಿಗೆ ಬರ್ತಾಯಿದೆ.
ಹ್ಮ್. ಹ್ಮ್. ಏನಾಗ್ತಿದೆ ದುಬೈಯಲ್ಲಿ ಅಂದರೆ ಇತ್ತೀಚಿನ ದಿನದಲ್ಲಿ ರಿಯಲ್ ಎಸ್ಟೇಟ್ ಮೇಲೆ ಅಷ್ಟು ಫೋಕಸ್ ಆಗ್ತಿರೋದು ಯಾತಕ್ಕೆ?
ಸಿ ಸಿ ದುಬೈ ಈಗ ಸಿಟಿ ಆಫ್ ಡ್ರೀಮ್ಸ್ ಅಂತ ಹೇಳ್ತಾಯಿದ್ರು, ಅದೀಗ city of future,
ಹಾಂ. Future ಯಾಕೆ?
hundred number one city ಆಗ್ತಾಯಿದೆ.
Okay.
World's number one city in terms of everything. Twenty forty vision ಇದೆ ದುಬೈಗೆ.
ಹಾಂ ಹಾಂ.
ಟ್ವೆಂಟಿ ಫಾರ್ಟಿ ವಿಷನಲ್ಲಿ ಅಂಥ ಒಂದು ಮರುಭೂಮಿನ ಶೇಕಡ ಅರವತ್ತರಷ್ಟು ಸಿಕ್ಸ್ಟಿ ಪರ್ಸೆಂಟ್ ಗ್ರೀನ್ ಮಾಡ್ತಾಯಿದ್ದಾರೆ.
Sixty percent.
Sixty percent green city ಮಾಡ್ತಾಯಿದ್ದಾರೆ.
ಅಲ್ಲ, ಅದು ಅದು ಒಂದು ಒಂದು ರೀತಿ ದುಬೈನವರಿಗೆ ಮೋಹನ ಅಂದರೆ ಗ್ರೀನ್ ಬಗ್ಗೆ. ಯಾಕೆಂದರೆ ನಾನು ಮಿರಾಕಲ್ ಗಾರ್ಡನ್ ಕೂಡ ನೋಡಿದಾಗ ನನಗೆ ತುಂಬ ಆಶ್ಚರ್ಯ ಅಂತ ಅನಿಸ್ತು, ಹೆಂಗೆ ಅದನ್ನು ಮೇಂಟೈನ್ ಮಾಡ್ತಾರೆ ಅಂತ. ಆಮೇಲೆ ರಸ್ತೆಗಳಲ್ಲೂ ಹೋಗುವಾಗ the lawn they maintain, the ಏನದು ಸೈಡಿನ ಗಿಡಗಳು ಏನಿದೆ, ಫುಟ್ಪಾತ್ನ ಗಿಡಗಳು ಅವರು ಮೇಂಟೈನ್ ಮಾಡೋ ರೀತಿ, ಆಮೇಲೆ ಅಲ್ಲಲ್ಲಿ ಗಿಡಗಳನ್ನ ಬೆಳೆಸ್ಕೊಂಡು ಹೋಗಿರೋ ರೀತಿ, ಬಹುಶಃ ಯಾರಿಗೆ ಏನು ಲಭ್ಯ ಇಲ್ವೋ ಅದರ ಬಗ್ಗೆ ಅವರಿಗೆ ರೆಸ್ಪೆಕ್ಟ್ ಇರುತ್ತೆ ಅನ್ಸುತ್ತೆ, ಅದರ ವ್ಯಾಲ್ಯೂ ಅವರಿಗೆ ಗೊತ್ತಿರುತ್ತೆ ಅಂತ ಅನ್ಸುತ್ತೆ.
ಹೌದು,
I think Dubai ನೋಡಿದ್ರೆ ಅದು ಅರ್ಥ ಆಗುತ್ತೆ ಅನ್ಸುತ್ತೆ.
ನಿಜ. ಯಾಕೆಂದರೆ ಆ ಮರುಭೂಮಿನಲ್ಲಿ ಅಷ್ಟೊಂದೆಲ್ಲ ಒಂದು ಮಾಡಿದ್ದಾರೆ ಅಂತಂದರೆ ಅದಕ್ಕೆ ಅವರಲ್ಲಿರುವಂಥ ಆ ಕಡೆ ಪ್ರೀತಿ ಮತ್ತು ಬದ್ಧತೆ ಮತ್ತು ವಿಷನ್, ಅದು ನನ್ನ ನನ್ನ ನಗರ ಹಿಂಗಾಗಬೇಕು ಅಂತ.
ಹ್ಞೂ. ಓಕೆ.
ಯಾಕೆಂದರೆ ಅಲ್ಲಿರೋದು ರಾಜರುಗಳು, ಅವರು ನಂದು ಅಂತ ಹೇಳ್ತಾರೆ ದೇಶನ.
ಹ್ಞೂ. ಹ್ಞೂ.
ಯಾಕೆಂದರೆ ಅಲ್ಲೇನೋ ಒಂದು ಕೆಲಸ ಮಾಡಿಸಿ ಅದರಲ್ಲೇನೋ ಕಮಿಷನ್ ತೊಗೊಳ್ಳುವಂಥ ಬುದ್ಧಿ ಇಲ್ಲ. ಯಾಕೆಂದರೆ ಅದು ಅವ್ರದ್ದೇ, ಅವ್ರ ಮನೆಯಲ್ಲಿ ಅವ್ರು ಏನೂ ಮಾಡಲ್ಲ.
ಓಕೆ.
ಸೊ ಆ ರೀತಿ ಒಂದು ವಿಷನ್ನು. ಅದೇ Dubai never accepts nothing less than number one. ನೀವು Number one ಆಗಿರ್ಬೇಕು.
Number one.
ನೀವು ಏನೇ ಪ್ರಾಜೆಕ್ಟ್ ತೊಗೊಂಡೋಗಿ ದುಬೈನಲ್ಲಿ ಅವ್ರು ಹೇಳ್ತಾರೆ, ನೀವು ನಂಬರ್ ಒನ್ ಮಾಡೋಕ್ಕೆ ಮಾಡೋಕ್ಕೆ ಸಾಧ್ಯನಾ?
ಹ್ಞೂ.
ಹಾಗಿದ್ರೆ ಬನ್ನಿ, welcome, I'll support you all.
ಹ್ಞೂ.
ಫಾರ್ ಎಕ್ಸಾಂಪಲ್, ಒಂದು ಸಣ್ಣ ಉದಾಹರಣೆ ಕೊಡಬೇಕು ಅಂದರೆ, ಗುರುದ್ವಾರ ಮಾಡಿದರು ದುಬೈನಲ್ಲಿ.
ಗುರುದ್ವಾರ.
ಗುರುದ್ವಾರ ಗುರುದ್ವಾರ ಮಾಡೋದಕ್ಕೆ ಜಾಗ ಕೇಳಲಿಕ್ಕೆ ಅಂತ ಹೋದರು ಮ್ಯಾನೇಜ್ಮೆಂಟ್ ಕಮಿಟಿಯವರು.
ಹಾಂ. ಹ್ಮ್.
ಅವ್ರು ಹೇಳಿದರು, "Can you do number one gurdwara in the whole world?"
ಹ್ಮ್.
ಪಾಪ ಅವ್ರು ಹೇಳಿದರು, "ಇಲ್ಲ ಸರ್, ಸಾಧ್ಯ ಇಲ್ಲ. I will try to do it number two." ಯಾಕಾಗಲ್ಲ? ಅಮೃತ್ಸರಲ್ಲಿ ಆಗಲೇ ಇದೆ ಗೋಲ್ಡನ್ ಟೆಂಪಲ್, ಅದನ್ನು ಮೀರ್ಸೋದಕ್ಕೆ ನಮ್ಮ ಕೈಲಾಗಲ್ಲ.
ಹ್ಮ್.
Number two I will do ಅಂದಾಗ ಅವ್ರು ಒಪ್ಕೊಂಡ್ರು. ಓ, ಅಮೃತ್ಸರ್ ಇದೆ, I know, I can understand. ಮತ್ತು world's beautiful, most beautiful temple, ದೇವಸ್ಥಾನ ಬ್ಯಾಪ್ಸ್ ಮಂದಿರ ಅಬುಧಾಬಿನಲ್ಲಾಗಿದೆ.
ಬ್ಯಾಪ್ಸ್ ಮಂದಿರ. ಹ್ಮ್.
ನೀವು ಭಾಳ ಮಾರ್ವಲೆಸ್ ಆದಂಥ ಒಂದು ಆರ್ಕಿಟೆಕ್ಚರ್. ಒಂದು ಮುಸ್ಲಿಂ ರಾಷ್ಟ್ರದಲ್ಲಿ ಅಂಥ ಒಂದು ಹಿಂದೂಗಳ ಟೆಂಪಲ್ನ ನೀವು ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಅದು ಅವರ ಸೌಹಾರ್ದತೆ ತೋರಿಸುತ್ತೆ, ಸಾಮರಸ್ಯ ತೋರಿಸುತ್ತೆ.
ಹ್ಮ್. ಹ್ಮ್.
ಈ ಥರದ ಒಂದು ಕಂಟ್ರಿ.